Vijayanagara ಜಿಲ್ಲೆಯ ಕೊಟ್ಟೂರು ಪಟ್ಟಣದಲ್ಲಿ ಎಲ್ ಬಿ ಬಡಾವಣೆಯಲ್ಲಿ ಸಿಸಿ ರಸ್ತೆ ಕಾಮಗಾರಿ ನಡೆದಿರುವುದು ಸಾರ್ವಜನಿಕರಿಗೆ ಖುಷಿ ತಂದಂತಾಗಿದೆ. ಕಾರಣ, ಹಿಂದೆ ಪಟ್ಟಣ ಪಂಚಾಯಿತಿಯಲ್ಲಿ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಅರ್ಜಿ ಮೂಲಕ ಬೇಡಿಕೆಯಾಗಿದ್ದು, ಇದಕ್ಕೆ ಮನ್ನಣೆ ನೀಡಿ ಜಿಲ್ಲಾಧಿಕಾರಿಗಳು ಹಾಗೂ ಶಾಸಕ ಕೆ ನೇಮಿರಾಜ್ ನಾಯ್ಕ್ ಅವರು ಹಗರಿಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರ ಇವರಿಗೆ ಕೃತಜ್ಞತೆಯನ್ನು ಸಾರ್ವಜನಿಕರ ಪರವಾಗಿ ಕೆ ಎಂ ಕೊಟ್ರೇಶ್ ರವರು ತಿಳಿಸಿದ್ದಾರೆ. ಹಾಗೂ ಇದೇ ಎಲ್ ಬಿ ಬಡಾವಣೆಯಲ್ಲಿ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆ ಇದ್ದು, ಇದರ ಪಕ್ಕದಲ್ಲಿ ಉದ್ಯಾನವನ ಇದೆ. ಅದನ್ನು ಸ್ವಚ್ಛತೆ ಮತ್ತು ಬೇಕಾಗಿರುವ ಕಾಮಗಾರಿಗಳನ್ನು ಪೂರ್ಣಗೊಳಿಸಬೇಕು ಅಂತ ಬೇಡಿಕೆ ಆಗಿದೆ. ನಂತರ ಇಂದು ನಡೆಯಲಿರುವ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಕೆಲವೊಂದು ಬೇಡಿಕೆಗಳು ಈ ವಿಡಿಯೋದಲ್ಲಿ ನೋಡಬಹುದು. ವರದಿ ವೈ ಮಹೇಶ್ ಕುಮಾರ್, ಕೊಟ್ಟೂರು.
ತಮ್ಮ ಹೆಸರು?
ನನ್ನ ಹೆಸರು ಉರ್ಮಿಳಾ ಅಂತ. ನಾನು ಲಾ ವಿದ್ಯಾರ್ಥಿ, ಲಾ ಓದ್ತಿದ್ದೀನಿ.
ಹೌದು, ಓಕೆ, ಏನು ಬೇಡಿಕೆ ಕೊಟ್ರಿ ನಿಮ್ಮ ಜಿಲ್ಲಾಧಿಕಾರಿಗಳಲ್ಲಿ?
ಹೇಳಿ. ಅಂದ್ರೆ ಈಗ ನಮ್ಮ ಮನೆ ಸುತ್ತಮುತ್ತ ರೋಡ್ ತುಂಬಾ.
ಎಲ್ಲಿ ಬರುತ್ತೆ ನಿಮ್ಮ ಮನೆ, ಎಲ್ಲಿ ಬರುತ್ತೆ?
ಎಲ್ ಬಿ ಬಡಾವಣೆ.
ಹಾಂ, ಹೇಳಿ.
ಅಲ್ಲಿ ತುಂಬಾ ಆಕ್ಸಿಡೆಂಟ್ ಆಗ್ತಿದ್ವು.
ಹಾಂ.
ಮೊನ್ನೆ ಒಬ್ರು ಅಂಗವಿಕಲರು ಬಿದ್ದು ಆಕ್ಸಿಡೆಂಟ್ ಆದ್ರು. ನಾವು ಕೌನ್ಸಿಲರಿಗೆ ತಿಳಿಸಿದ್ವಿ, ಅವ್ರು ಏನು ಕ್ರಮ ತಗೊಂಡಿಲ್ಲ.
ಹಾಂ. ಹಾಂ.
ನಮಗ್ ತುಂಬಾ ತೊಂದರೆ ಆಗ್ತಿದೆ. ಈಗ ನಮ್ ತಾಯಿಯವರು ಮನೇಲಿ ಒಬ್ರೇ ಇರ್ತಾರೆ.
ಹಾಂ.
ಹೇಳ್ತಿದೀವಿ ನಾವು ಹಿಂಗೆ, ನಾವು ಅಲ್ಲಿ ದೂರ ದೂರ ಇರ್ತೀವಿ, ಎಲ್ಲಿ ದಿನ ಬಂದ್ ಕುತ್ಕೊಳಕ್ಕಾಗತ್ತಾ? ನಮಗ್ ಹೇಳಿದ್ದಕ್ಕೆ ನಮಗ್ ಕೌನ್ಸಿಲರ್ ಏನಂತಾರೆ, ನೀವು ಮೈಸೂರಲ್ಲಿ ಇರೋರಮ್ಮ, ಇಲ್ಲಿ ಬಗ್ಗೆ ಹಿಂಗ್ ಅಂತಿರಲ್ಲ. ನಮಗ್ ರೋಡ್ ಬೇಕು ಅಲ್ಲ. ನಾನು ಇಲ್ಲಿ ಬಂದಾಗ ನನಗೆ ಏನಾರ ಆದ್ರೆ ಇವ್ರು ನೋಡ್ತಾರಾ? ಆರ್ ತಿಂಗಳು ಟೈಮ್ ತಗೋತೀವಿ ಅಂದ್ರು. ಆರ್ ತಿಂಗಳು ಅಂದ್ರೆ ಲಾಸ್ಟ್ ಟೈಮು ಹಿಂಗೆ ಅಂದು ಹಿಂಗೆ ಮುಂದೆ ತಳ್ತಿದ್ದಾರೆ. ಏನೂ ಕ್ರಮ ತಗೋತಿಲ್ಲ ಅವರು. ಸೊ ಕ್ರಮ ಜಲ್ದಿ ತಗೊಳ್ಳಿ ಅಂತ ನಾವು ಕೋರಿಕೆ ಮಾಡ್ತೀವಿ.
ಆ,
ಸಂಪೂರ್ಣ ಮಾಡಿರ್ತಾರೆ, ಇನ್ನು ಕೆಲವೊಂದು ಹಂತದಲ್ಲಿ ಇದ್ದಾವೆ.
ಈಗ ಜನಸ್ಪಂದನ ಕಾರ್ಯಕ್ರಮ ಮಾಡಿದ್ರಿಂದಲೇ ಇದಾಗೈತಂತ ಅಂತೀರಾ?
ಅದಕ್ಕಿಂತ ಹಿಂದಿನ ಹತ್ತು ವರ್ಷ ಆದಂಥ ಶಾಸಕರು ಯಾವುದೇ ಮನವಿ ಪತ್ರ ಸ್ವೀಕಾರ ಮಾಡೋದಾಗಲಿ, ಜನಸ್ಪಂದನ ಕಾರ್ಯಕ್ರಮ ಆಗಲಿ, ಸಾರ್ವಜನಿಕರ ಅಭಿಪ್ರಾಯವನ್ನು ಮನ್ನಣೆ ಮಾಡದೇ ಇರೋದರಿಂದ ಇಲ್ಲಿಯ ಈ ಭಾಗದ ಸಾರ್ವಜನಿಕರು ನೇಮಿರಾಜ್ ನಾಯಕರು ಪ್ರಥಮ ಬಾರಿ ಎರಡು ಸಾವಿರದ ಎಂಟರಲ್ಲಿ ಏನು ಶಾಸಕರಾಗಿದ್ದ ಸ್ಪಂದನೆ ಮಾಡಿದ್ರು, ಆ ಸ್ಪಂದನೆಯನ್ನು ನೆನೆಸ್ಕೊಂಡೇ ಇವತ್ತು ಈ ಭಾಗದಲ್ಲಿ ಅತಿ ಹೆಚ್ಚು ಮತಗಳನ್ನು ಕೊಟ್ಟು ನೇಮಿರಾಜ್ ನಾಯಕರನ್ನು ಗೆಲ್ಲಿಸಿರ್ತಾರೆ. ಅವರು ಗೆದ್ದು ಜನತಾದಳ ಏನು ಇದೆ ಪಕ್ಷ, ಆ ಪಕ್ಷ ಸಾರ್ವಜನಿಕರಿಗೆ ಮತ್ತು ಮತದಾರರಿಗೆ ಭಾಳ ಕೊಂಡಿಯಾಗಿ ಕೆಲಸ ಮಾಡ್ತಕ್ಕಂಥ ಏಕೈಕ ಪಕ್ಷ ಅಂದರೆ ಜನತಾ ಪಕ್ಷ, ಜನತಾದಳ, ಇವತ್ತು ಜೆ ಡಿ ಎಸ್ ಅಂತೀವಿ. ಆ ವಿಚಾರದಿಂದ ಬಂದಿರೋದೇ ಒಂದು ಒಂದು ಸದಾಭಿಪ್ರಾಯ. ಮಾ
ಈ ಮತ್ತೆ ನಾಳೆ ನಡೆಯಲು ನಡೆಯಲಿರುವ ಜನಸ್ಪಂದನ ಕಾರ್ಯಕ್ರಮ ಮತ್ತೇನಾದರೂ ನಿಮ್ಮ ಬೇಡಿಕೆಗಳು?
ನಮ್ಮ ಬೇಡಿಕೆ, ಇಲ್ಲಿ ತರಕಾರಿ ಮಾರುಕಟ್ಟೆ ಇಲ್ಲ ಸೂಕ್ತವಾಗಿ. ಅಲ್ಲಿ ತರಕಾರಿ ಮಾರ್ತಕ್ಕಂಥವ್ರು ಎಲ್ಲ ಇದರಲ್ಲಿದ್ದಾರೆ, ಅವ್ರಿಗೊಂದು ವ್ಯವಸ್ಥೆ ಮಾಡಬೇಕು. ಆಮೇಲೆ ಇತ್ತೀಚೆಗೆ ಅವ್ಯಾಹತವಾಗಿ ಈ ಚಿಕನ್ನು ಮಟನ್ನಿಂದು ಭಾಳ ಎಲ್ಲಿ ಬೇಕಲ್ಲಿ ತೆಗಿತಾ ಇದ್ದಾರೆ. ಇದು ಧರ್ಮಕ್ಕೆ ಧಾರ್ಮಿಕ ಕ್ಷೇತ್ರ ಆಗಿರೋದ್ರಿಂದ ಅದನ್ನು ಕೂಡ ಗಮನ ತೊಗೊಂಡು ಅವ್ರಿಗೆ ಒಂದು ಎಲ್ಲಾರ ಒಂದು ಪ್ರತ್ಯೇಕವಾದ ವ್ಯವಸ್ಥೆ ಮಾಡಿಕೊಟ್ಟು, ಶಾಕಾಹಾರಿಗಳದೇ ಬೇರೆ ಒಂದು ತರಕಾರಿ ಮಾರುಕಟ್ಟೆ ಒಂದು ಮಾಡಿಕೊಟ್ರೆ ಭಾಳ ಸ್ವಚ್ಛ.